ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ vlog ಕಂಪ್ಲೀಟಾಗಿ ಹಬ್ಬಕ್ಕೆ ಡೆಡಿಕೇಟ್ ಆಗಿರುತ್ತೆ. ನಾನು ಗಣೇಶ ಚತುರ್ಥಿಗೋಸ್ಕರ ಈ ನಿನ್ನೆನೆ ತಲೆ ಸ್ನಾನ ಮಾಡಿ ಬಂದ ತಕ್ಷಣವೇ ನೈವೇದ್ಯಕ್ಕೆ ಅಂತ ಕರ್ಜಿಕಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ನಿಮ್ಮ ಜೊತೆ ಈ ಒಂದು ಕ್ಲಿಪ್ಪಿಂಗ್ನ ಹಂಚ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಗಣಪನಿಗೆ ಒಂದು ಹತ್ತಿ ಹಾರ ಹೇಗೆ ಮಾಡೋದು, ತುಂಬ ಚೆನ್ನಾಗಿ ಕಾಣಿಸೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ vlogನ ಕಂಪ್ಲೀಟಾಗಿ ನೋಡಿ. ಯಾಕೆ ಗೊತ್ತಾ, ಹಬ್ಬನ ಆಚರಣೆ ಮಾಡೋದ್ರ ಬಗ್ಗೆ ಕೆಲವೊಂದು ನನಗೆ ತಿಳಿದಿರೋ ಟಿಪ್ಸ್ಗಳನ್ನು ಅಥವಾ ವಿಧಾನಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಅದನ್ನು ಪಾಲಿಸಿದ್ರೆ ಎಲ್ರಿಗೂ ಒಳ್ಳೆಯದು. ಅದಕ್ಕೋಸ್ಕರನೇ ನಾನು ಈ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಯಾವುದನ್ನು ಮಿಸ್ ಮಾಡ್ಕೋಬೇಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮಾಡ್ತಾ ಇರೋದು ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ. ಅಂದರೆ ಎಲ್ಲ ರೀತಿಯ ಬಾದಾಮಿ, ಗೋಡಂಬಿ, ಪಿಸ್ತಾ, ಗಸಗಸೆ ಹಾಕಿದ್ದೀನಿ, ಒಣ ಕೊಬ್ಬರಿ ಹಾಕಿದ್ದೀನಿ, ವಾಲ್ನಟ್ ಹಾಕಿದ್ದೀನಿ, ಜೊತೆಗೆ ಬೆಲ್ಲ ಹಾಕಿಬಿಟ್ಟು ಮಾಡ್ತಾ ಇರೋಂಥ ಕರ್ಜಿಕಾಯಿ. ಇದರಲ್ಲಿ 100% ಮೈದಾನೇ ಬಳಸಿದ್ದೀನಿ. ಅಂದರೆ ಮೈದಾ ಹಿಟ್ಟು, ಆಲ್ ಪರ್ಪಸ್ ಫ್ಲೋರ್ನೇ ಬಳಸಿದ್ದೀನಿ. ಕಾರಣ, ನಾನು ತುಂಬ ಡಿಸ್ಕಸ್ ಮಾಡಿದೆ ಅಮ್ಮನ ಹತ್ರ. ಅಮ್ಮನೂ ಎಲ್ಲ ಹೇಳ್ತಾಯಿದ್ರು, ಕೆಲವೊಂದನ್ನು ಏನು ಮುಂಚಿಂದನೂ ಮಾಡ್ಕೊಂಡು ಬಂದು ಅದನ್ನು ಹಾಗೆ ಮಾಡು, ಚೇಂಜ್ ಮಾಡೋಕ್ಕೋದ್ರೆ ಮೆತ್ತಗೆ ಬರುತ್ತೆ, ಅದು ಕರ್ಜಿಕಾಯಿ ಅನಿಸಲ್ಲ, ಮತ್ತು ಕರಿಗಡುಬು ಥರ ಆಗುತ್ತೆ. ಸೊ ಮೈದಾದಲ್ಲೇ ಮಾಡು, ದಿನ ಮಾಡಲ್ಲ ನೀನು, ವರ್ಷಕ್ಕೆ ಒಂದು ಸಲ ಎರಡು ಸಲ ಮಾಡೋದಕ್ಕೆ ಯಾಕೆ ಎಷ್ಟು ತಲೆ ಕೆಡಿಸ್ಕೊಳ್ತೀಯಾ, ಹಾಗೆ ಹೀಗೆ ಅಂದರು. ಸರಿ ಅಂದ್ಕೊಂಡು ನಾನು ಮೈದಾದಲ್ಲೇ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಹೋಗಿ, ಅದಕ್ಕೆ ನಾನೇ ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ. ಇಲ್ಲಿ ಬಾದಾಮ್ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಬಾದಾಮ್ ತೊಗೊಂಡು ಅದನ್ನು ಕಂಪ್ಲೀಟಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಮಾಡಬೇಡಿ. ಮಿಕ್ಸರ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ತುಂಬ ಒಂಥರ ರವೆ ರವೆ ಥರ ಆಗುತ್ತಲ್ಲ, ಆವಾಗ ಬಾಯಿಗೆ ಗೊತ್ತೇ ಆಗಲ್ಲ ಯಾವ ಡ್ರೈ ಫ್ರೂಟ್ ತಿಂತಾ ಇದ್ದೀವಿ ಅಂತ. ಇದು ನಾವು ತುಪ್ಪದಲ್ಲಿ ಹುರಿಯೋದ್ರಿಂದ ಕ್ರಂಚಿ ಕ್ರಂಚಿಯಾಗಿರುತ್ತೆ, ತಿನ್ಲಿಕ್ಕೆ ಕೂಡ ಚೆನ್ನಾಗಿ ಬಾಯಿಗೆ ಸಿಕ್ಕುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯ ಕೂಡ ಒಳ್ಳೆಯದಲ್ವ. ಏನು ಮೈದಾ ಕೋಟಿದೆ ಮೇಲೆ ಅನ್ನೋದು ಬಿಟ್ಟರೆ ಡ್ರೈ ಫ್ರೂಟ್ಸ್ ಎಲ್ಲ ಒಳ್ಳೆಯದೇ. ಸೊ ಗಣಪತಿನ ಮೊದಲಿಗೆ ಗೌರಿ ಹಬ್ಬ, ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋರು, ಗೌರಿ ಪೂಜೆ ಮಾಡೋರು ತುಂಬ ಜನ ಇರ್ತಾರೆ. ನೀವು ಯಾರಾದರೂ ಗೌರಿ ಹಬ್ಬನ ಮಾಡ್ತಾ ಇಲ್ಲ, ಗೌರಿನ ಕೂರಿಸ್ತಾ ಇಲ್ಲ ಅಂದರೆ ಹಬ್ಬ ಇಲ್ಲ ನಮಗೆ ಅಂದ್ಕೊಂಡು ಸುಮ್ಮನೆ ಕೂತ್ಕೋಬೇಡಿ. ಯಾರ ಮನೇಲಿ ಗೌರಿ ಕೂರಿಸ್ತಾರೋ ಅಥವಾ ದೇವಸ್ಥಾನಗಳಲ್ಲಿ ಗೌರಿನ ಕೂರಿಸೇ ಕೂರಿಸ್ತಾರೆ, ಅಲ್ಲಿಗೆ ಹೋಗಿ ಗೌರಮ್ಮನಿಗೆ ಮಡ್ಲಕ್ಕಿ ಅಂದರೆ ಒಂದು 1/4 kg ಅಕ್ಕಿ ತಗೊಳ್ಳಿ, ಅದರಲ್ಲಿ 2 ಎಲೆ, 2 ಅಡಿಕೆ, ಒಂದು ದಕ್ಷಿಣೆ ಇಟ್ಬಿಟ್ಟು ನಿಮ್ಮ ಶಕ್ತಿ ಅನುಸಾರ ಒಂದು ಬ್ಲೌಸ್ ಪೀಸ್ ಏನಾದರೂ ಇಟ್ಬಿಟ್ಟು ಅದನ್ನು ಆ ಗೌರಮ್ಮನಿಗೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ. ಗೌರಿ ಹಬ್ಬ ಇಲ್ಲ ಅಂತ ಮಿಸ್ ಮಾಡ್ಕೋಬೇಡಿ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನನ್ನ ಕೋ ಸಿಸ್ಟರ್ಸ್ ಎಲ್ಲರೂ ಗೌರಿ ಹಬ್ಬ ಮಾಡೋದ್ರಿಂದ ನಾನು ಅವ್ರ ಮನೆಗಳಿಗೆ ಹೋಗ್ಬಿಡ್ತೀನಿ. ಅವ್ರ ಮನೆಗೆ ಹೋಗಿ ಗೌರಿ ಹಬ್ಬ ಗೌರಿಗೆ ಪೂಜೆ ಮಾಡ್ಕೊಂಡು ಬರ್ತೀನಿ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಕೂರಿಸೇ ಕೂರಿಸ್ತಾರೆ ಗೌರಿನ. ನಮ್ಮೂರಲ್ಲೂ ಕೂಡ ದೇವಸ್ಥಾನಗಳಲ್ಲಿ ಗೌರಿ ಪೂಜೆ ಮಾಡ್ತಾರೆ, ಕೂರಿಸ್ತಾರೆ. ಅಲ್ಲೇ ಹೋಗಿ ಬಾಗಿನ ಕೂಡ ಕೊಡ್ತೀವಿ. ಬಾಗಿನ ಕೊಡೋರು ಕೂಡ ಅಲ್ಲೋಗಿ ಕೊಡಿಸ್ತಾರೆ. ಹೊಸ್ದಾಗಿ ಮದುವೆ ಆಗಿರೋ ಮದುಮಗಳ ಕೈಯಲ್ಲಿ ಬಾಗಿನ ಕೊಡಿಸೋದು ರೂಢಿ ಇದೆ. ಈ ರೀತಿಯೇ ಇಲ್ಲಿ ತನಕನೂ ನಡ್ಕೊಂಡು ಬಂದಿರೋದು. ಸೊ ಗೌರಿ ಹಬ್ಬ ಇಲ್ಲ ಅಂತ ಮಿಸ್ ಮಾಡಬೇಡಿ, ಹೋಗಿ ನೀವು ಹಬ್ಬನ ಆಚರಿಸಿ. ಈಗ ಇನ್ನೊಂದು ವಿಚಾರ, ಗಣಪ, ಗೌರಿಯ ಮಗ ಗಣಪ. ಹಾಗಾಗಿ ಗೌರಿಯನ್ನು ಕೂರಿಸಿ ಮಾರನೇ ದಿನ ಗಣಪನ ತರೋರು ಗೌರಮ್ಮನ ಪಕ್ಕದಲ್ಲಿ ಗಣಪತಿಯನ್ನು ಕೂರಿಸ್ಬೇಡಿ. ಗೌರಿಯ ಪಾದದ ಹತ್ರ ಗಣಪತಿಯನ್ನು ಕೂರಿಸ್ಬೇಕು. ಎತ್ತರದಲ್ಲಿ ಗೌರಿ ಇರಬೇಕು, ಕೆಳಗಡೆ ಗಣಪ ಇರಬೇಕು. ಅಂದರೆ ತಾಯಿಗೆ ನಾವು ಕೊಡುವಂಥ ಒಂದು ಮರ್ಯಾದೆ. ಮಗನನ್ನು ಕೆಳಗಡೆ ಇಟ್ಟು ಗೌರಮ್ಮನ ಮೇಲ್ ಕೂರಿಸಿ. ಹಾಗೆ ಗಣಪನ ಯಾವಾಗ ತರ್ತೀರಾ ಅಂದರೆ ನಾವು ಮಧ್ಯಾಹ್ನದ ಸಮಯ ಅಂದರೆ 11 ಗಂಟೆ ಸುಮಾರು ಅಥವಾ 12 ಗಂಟೆ ಒಳಗಡೆನೇ ನಾವು ಗಣಪನ ತರೋದು. ಗಣಪ ಹುಟ್ಟಿದ್ದು ಕೂಡ ಮಧ್ಯಾಹ್ನ ಅಂತ ಹೇಳ್ತಾರೆ. ಹಾಗಾಗಿ ಮುಂಚಿಂದನೂ ನಾವು ತರೋದು 11ರಿಂದ 12 ಗಂಟೆ ಸಮಯದಲ್ಲಿ ತರ್ತೀವಿ. ಗಣಪ ಬರ್ಲಿಕ್ಕೆ ಮುಂಚೆನೇ ನೀವೇನು ಮಾಡಬೇಕು ಅಂದರೆ ಮಂಟಪಕ್ಕೆ ಕ್ಲೀನಾಗಿ ಬಾಳೆಕಂಬ, ಮಾವಿನ ಸೊಪ್ಪು, ತಳಿರು ತೋರಣ ಎಲ್ಲ ಹಾಕಿ ಅಲಂಕಾರ ಮಾಡಿ ಹೂಗಳನ್ನ ಆದಷ್ಟು ಪ್ಲಾಸ್ಟಿಕ್ ಹೂವು ಬೇಡ, ಆ ಕಡೆ ಮನೆಯವ್ರಿಗಿಂತ ನಮ್ಮನೆ ಜೋರಾಗಿರಬೇಕು, ಈ ಏರಿಯಾ ಗಣಪತಿಗಿಂತ ನಮ್ಮನೇಲಿ ಜೋರಾಗಿರಬೇಕು ಅಂಥೇಳಿ ತುಂಬ ಡೆಕೋರೇಷನ್ ಮಾಡೋಕ್ಕೆ ಹೋಗಬೇಡಿ. ಶೈನಿಂಗ್ ಪೇಪರ್ಸು ಅದು ಇದು ಏನೇನೋ ಹಾಕ್ಬಿಟ್ಟು ಅಲಂಕಾರ ಮಾಡ್ತಾರೆ, ಅದೆಲ್ಲ ಮಾಡಬಾರ್ದು. ಪರಿಸರಕ್ಕೂ ಒಳ್ಳೆಯದಲ್ಲ, ದೇವರಿಗೂ ಒಳ್ಳೆಯದಲ್ಲ. ನ್ಯಾಚುರಲಿ ಸಿಗುವಂಥ ಎಲೆ ಹೂವು ಬಳಸ್ಬಿಟ್ಟು ನೀವೇನಾದರೂ ಅಲಂಕಾರ ಮಾಡಿ, ಅದಕ್ಕಿಂತ ಒಳ್ಳೇದು ಇನ್ನೇನಿದೆ ಅಲ್ವಾ. ಸೊ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಗಣಪನ್ನ ನೀವು ಮನೆಯೊಳಗೆ ತರಬೇಕಾಗತ್ತೆ. ಇಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೆ. ಅದಕ್ಕೆ ತುಪ್ಪನ ಬಿಸಿ ಮಾಡಿ ಒಂದು 2-2.5 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ತುಪ್ಪನ ನಾನು ಹಾಕ್ತಾಯಿದ್ದೀನಿ. ಸೊ ಗಣಪನ ತರಲಿಕ್ಕೆ ಹೋಗುವಾಗ ತಟ್ಟೆಯಲ್ಲಿ ಒಂದು ಅಕ್ಕಿಯನ್ನು ಹಾಕಿ ಗಣಪನಿಗೆ 2 ಊದಿನ ಕಡ್ಡಿ ಅಂದರೆ ಗಂಧದ ಕಡ್ಡಿನ ಹಚ್ಕೊಂಡು ಗಂಟೆಯನ್ನು ಬಾರಿಸ್ಕೊಂಡು ಗಣಪತಿನ ತರಬೇಕು. ತಗೊಂಡು ಮನೆಗೆ ಬರುವಾಗ ಒಳಗಡೆ ಗಣಪನಿಗೆ ಒಂದು ಆರತಿ ಮಾಡಿ ಒಳಗಡೆ welcome ಮಾಡಬೇಕು, ಪೂಜೆ ಮಾಡಿ ಒಳಗಡೆ ಕರ್ಕೋಬೇಕು. ನಮ್ಮೆಲ್ಲ ವಿಘ್ನಗಳನ್ನು ವಿನಾಶ ಮಾಡುವಂಥ ಆ ಮಹಾ ಗಣಪತಿಗೆ ನಾವು ಒಂದು ಪೂಜೆ ಮಾಡಿ ಒಳಗಡೆ ಕರ್ಕೋಬೇಕು. ಕರ್ಕೊಂಡು ಒಂದು ರಂಗವಲ್ಲಿ ಹಾಕಿರುವಂಥ ಒಂದು ಜಾಗದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆನಂತರ ಗಣಪತಿಯ ಸೊಂಡ್ಲು ನೋಡ್ತಾ ಇರ್ಬೇಕು ನೀವು. ಆಲ್ಮೋಸ್ಟ್ ಎಲ್ಲ ಗಣಪತಿಯ ಸೊಂಡ್ಲು ಎಡಮುರಿಗಿರುತ್ತೆ, ಅಂದರೆ ಎಡಗಡೆ ಭಾಗಕ್ಕೆ ತಿರುಗಿರುತ್ತೆ, ಅದೇ ಒಳ್ಳೆಯದು ಅಂತಾರೆ. ಬಲಗಡೆ ಇದ್ದರೆ ತುಂಬ ಏನೋ ಶಾಸ್ತ್ರಗಳನ್ನೆಲ್ಲ ಪಾಲಿಸ್ಬೇಕಂತೆ, ತುಂಬ ನಿಯಮಗಳಿರುತ್ತಂತೆ. ಹಾಗಾಗಿ ಸಾಮಾನ್ಯವಾಗಿ ಮನೆಗಳಲ್ಲಿ ಬಲಮುರಿ ಗಣಪನ ತರಲ್ಲ. ಸೊ ಎಡಮುರಿ ಗಣಪನ ನೀವು ಇಟ್ಟ ಮೇಲೆ ಆ ಸೊಂಡ್ಲು ಯಾವ ಭಾಗಕ್ಕೆ ತಿರುಗಿರುತ್ತೆ ಅಂದರೆ ಎಡಭಾಗಕ್ಕೆ ತಿರುಗಿರುತ್ತಲ್ವ, ಆ ಸೊಂಡ್ಲಿಗೆ ಹತ್ತಿರದಲ್ಲಿ ನೀವು ಕರಿದ ತಿಂಡಿಗಳನ್ನು ಇಟ್ಟರೆ ತುಂಬ ಒಳ್ಳೆಯದಂತೆ, ಗಣಪನಿಗೆ ತುಂಬ ಇಷ್ಟ ಅಂತ ಕೂಡ ಹೇಳ್ತಾರೆ. ಅಂದರೆ ಕರ್ಜಿಕಾಯಿ, ಮೋದಕ ತುಂಬ ಇಷ್ಟ, ಕರಿದ ತಿಂಡಿಗಳೇ ಇಷ್ಟ, ಚಕ್ಲಿ ಏನಾದರೂ ಇಡೀ ಗಣಪನಿಗೆ ತಿಂಡಿಗಳು ತುಂಬ ಇಷ್ಟ, ಕರೆದಿರೋವಂಥ ತಿಂಡಿಗಳು. ಇಲ್ಲಿ ನಾನು ಗಸಗಸೆಯನ್ನು ತುಪ್ಪ ಹಾಕ್ದೇ ಫ್ರೈ ಮಾಡಿಕೊಂಡೆ, ಹುರಿದಿದ್ದೀನಿ, ರೋಸ್ಟ್ ಮಾಡಿಲ್ಲ, ತುಂಬ ಅಲ್ಲ, ಸ್ವಲ್ಪ ಬಿಸಿ ಮಾಡಿದ್ದೀನಿ. ಆನಂತರ ತುಪ್ಪ ಹಾಕ್ಬಿಟ್ಟು ಗೋಡಂಬಿ, ಬಾದಾಮಿ, ವಾಲ್ನಟ್ಟು ನಾನೇನು ಇವಾಗ ಹೆಚ್ಚಿ ಇಟ್ಕೊಂಡಲ್ಲ ಅದೆಲ್ಲದನ್ನು ಈಗ ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಇದನ್ನು ಹುರಿದ ನಂತರ ತೆಗೆದು ಒಂದು ಪ್ಲೇಟ್ಗೆ ಹಾಕಿ ತುಪ್ಪ ಹಾಕಿ ಮತ್ತು ಒಣ ಕೊಬ್ಬರಿ ತುರಿಯನ್ನು ಚೆನ್ನಾಗಿ ತುಪ್ಪದಲ್ಲಿ ಸ್ವಲ್ಪ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ಹಂಗೆ ಹುರಿದು ಆನಂತರ ಅದಕ್ಕೆ ಬೆಲ್ಲನ ಸೇರಿಸ್ಕೋತೀನಿ. ಇಲ್ಲಿ ಕೆಲವೊಂದು ಸ್ಟೆಪ್ ಮಿಸ್ ಆಗಿದೆ ಅಷ್ಟೇ, ನಾನು ಹೇಳ್ತಾ ಇರೋದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂದು ಸ್ಪೂನ್ ತುಪ್ಪ ಹಾಕಿ ಕೊಬ್ಬರಿ ತುರಿನ ಚೆನ್ನಾಗಿ ಹುರಿದು ಆನಂತರ ಅದಕ್ಕೆ ನಾವು ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ. ಬೆಲ್ಲ ಸೇರಿಸಿದ ನಂತರ ಕೆಳಗಡೆ ಇಳಿಸಿ ಎಲ್ಲ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿ ಗಸಗಸೆ ಹಾಕಿ ಏಲಕ್ಕಿ ಹಾಕಿ ಇಟ್ಕೊಂಡ್ರೆ ನಮ್ಮ ಕರ್ಜಿಕಾಯಿಗೆ ಬೇಕಾಗಿರುವಂಥ ಡ್ರೈ ಫ್ರೂಟ್ ಫಿಲ್ಲಿಂಗ್ ರೆಡಿ ಆಗುತ್ತೆ. ಸರಿ, ಗಣಪನಿಗೆ ಮತ್ತೇನು ಇಡ್ಬೋದು ಅಂದರೆ ಗಣಪನಿಗೆ ಬಾಳೆಹಣ್ಣು ತುಂಬ ಇಷ್ಟ. ಸೊ ಬಾಳೆಹಣ್ಣನ್ನು ಕೊಡುವಾಗಲೂ ಅಷ್ಟೇ ನಮಗೆ ಏನು ಇಲ್ಲವೇ ಇಲ್ಲ ಅನ್ನೋ ರೀತಿಯಲ್ಲಿ ಒಂದೋ ಎರಡೋ ಆ ಥರ ಇಡಬಾರ್ದು. ಚಿಪ್ಪುಗಟ್ಟಲೆ ಬಾಳೆಹಣ್ಣು ನಮ್ಮ ಶಕ್ತಿ ಅನುಸಾರ ಒಂದು 9 ಹಣ್ಣು, 21 ಹಣ್ಣು ಈ ಥರ ಚಿಪ್ಪು, ಬಾಳೆಹಣ್ಣಿನ ಚಿಪ್ಪನ್ನು ಇಡಬೇಕಾಗತ್ತೆ. ಹಾಗೆ ಇನ್ನೊಂದು ಏನು ವಿಚಾರ ಅಂದರೆ, ಒಂದು ಬೆಳ್ಳಿಯ ಗಣಪ ಇದ್ದರೆ ಎಲ್ಲರ ಮನೇಲೂ ಆಲ್ಮೋಸ್ಟು ಪಂಚಲೋಹದ್ದು, ತಾಮ್ರದ್ದು, ಹಿತ್ತಾಳೆದು ಈ ಥರ ಪಂಚಲೋಹದ ಗಣಪನೋ ಬೆಳ್ಳಿ ಗಣಪನೋ ಇರುತ್ತೆ. ಆ ಬೆಳ್ಳಿ ಗಣಪನ ನೀವು ಮಿಸ್ ಮಾಡದೆ ಇಟ್ಟು ಪೂಜೆ ಮಾಡಿ ಅವತ್ತಿನ ದಿನ. ಹಾಗೆ ಗಣೇಶ ವಿಸರ್ಜನೆಗೆ ನೀವು ಮೀನ್ಸ್ ಗಣೇಶನ ಕರ್ಕೊಂಡು ಹೋಗುವಾಗ ಆ ಮಂಟಪದಲ್ಲಿ ಆ ಕೂರಿಸಿರೋ ಜಾಗದಲ್ಲಿ ಬೆಳ್ಳಿಯ ಗಣಪನ ಇಟ್ಬಿಟ್ಟು ನೀವು ತೊಗೊಂಡು ಹೋಗ್ಬೇಕಾಗತ್ತೆ. ಮನೆ ಖಾಲಿ ಮಾಡಿ ಗಣಪ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ತೊಗೊಂಡು ಹೋಗಬಾರ್ದು. ಓಕೆ, ಅದು ಆಮೇಲೆ ಹೇಳ್ತೀನಿ. ಇದೆಲ್ಲ ನಾನು ಪಾಲಿಸ್ಕೊಂಬಂದಿರೋದು, ಹೀಗೇ ಮಾಡಿ ಅಂತಲ್ಲ, ನಿಮ್ಮ ಮನೇಲಿ ಹಿರಿಯರು ಹೇಳ್ಕೊಟ್ಟೇ ಹೇಳ್ಕೊಡ್ತಾರೆ ಯಾವ ರೀತಿ ಮಾಡಬೇಕಂತ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಕೆಲವೊಂದನ್ನು ನೆನೆಸೋಕ್ಕೆ ನಾನು ಈ vlog ಮಾಡ್ತಾಯಿದ್ದೀನಿ. ಓಕೆ, ನೀವೇ ಹೋಗಿ ನಿಮ್ಮ ಮನೆಯಲ್ಲಿ ಗಾರ್ಡನ್ ಇದ್ದರೆ, ಇಲ್ಲ ಅಂದರೆ ಅಕ್ಕಪಕ್ಕದ ಮನೆಯಲ್ಲೆಲ್ಲೋ ಗಾರ್ಡನ್ ಇರುತ್ತೆ, ಎಲ್ಲಿ ಜನ ಅಂದರೆ ಉಳಿದಿದ್ದು ಊಟ ಎಲ್ಲ ಬಿಸಾಕೋದು ಅಥವಾ ಉಗಿಯೋದು ಈ ಥರ ಎಲ್ಲ ಮಾಡಿರಲ್ಲ. ಎಲ್ಲಿ ಹೂವಿನ ಗಿಡಗಳನ್ನು ಬೆಳೆಸಿರ್ತಾರೆ ಜನ, ಅಂಥ ಜಾಗದಲ್ಲಿ ಹೋಗಿ ಕರಿಕೆ ಪತ್ರೆಯನ್ನು ಕಿತ್ಕೊಂಬನ್ನಿ. ತುಂಬ ಪರಿಶುದ್ಧವಾದ ಕರಿಕೆ ಪತ್ರೆನ ಹುಡುಕಿ, ತುಂಬ ಜನಕ್ಕೆ ಗರಿಕೆ ಹುಲ್ಲು ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ, ಯಾವುದ್ಯಾವುದನ್ನು ಕಿತ್ಕೊಂಬರ್ತಾರೆ. ಗರಿಕೆ ಹುಲ್ಲನ್ನೇ ತರಬೇಕು. 21 ಗರಿಕೆ ಹುಲ್ಲನ್ನು ತಂದು ಕಡ್ಡಿಯನ್ನು 21 ಗರಿಕೆನ ಸೇರಿಸಿ ಅದನ್ನು ಒಂದು ಗಂಟು ಹಾಕಿದರೆ ನಿಮಗೆ ಒಂದು ಗರಿಕೆ ಗಂಟನ್ನು ದೇವರಿಗೆ ಸಮರ್ಪಿಸಬೇಕಾಗತ್ತೆ. ನಿಮ್ಮ ಒಂದು ಭಕ್ತಿಯ ಅನುಸಾರ ನಿಮ್ಗೆ ಎಷ್ಟು ಬೇಕು, 1, 21, ನೀವು ಶಕ್ತಿ ಅನುಸಾರ ಇಡಿ. ನಾನು ಒಮ್ಮೆ 21 ಗಂಟು ಮಾಡಿ 21 ಗರಿಕೆಯ 21 ಗಂಟುಗಳನ್ನು ಕಟ್ಟಿ ಹಾರ ಮಾಡಿ ಗಣಪನಿಗೆ ಹಾಕಿದ್ದೆ. ಈ ಸಲನೂ ಬೇಕಾದಷ್ಟು ಗರಿಕೆ ಇದೆ, ನೋಡೋಣ. ಹಾಗೆ ಗಣಪನಿಗೆ ಗರಿಕೆ ಹುಲ್ಲು ಮನೆ ಮಂದಿ ಎಲ್ಲ ಒಂದೊಂದು ಗಂಟನ್ನು ಇಡ್ತಾ ಬನ್ನಿ, ತುಂಬ ಒಳ್ಳೆಯದು. ಪೂಜೆ ಎಲ್ಲ ಆದ ನಂತರ ದೇವರಿಗೆ ಪುಷ್ಪಾರ್ಚನೆ ಮಾಡಿ, ಅದೆಲ್ಲ ಹಾಗೆ ಒಬ್ಬೊಬ್ಬರೇ ಪೂಜೆ ಮಾಡುವಾಗ ಒಂದೊಂದು ಕರಿಕೆಯ ಗಂಟನ್ನು ಇಡ್ತಾ ದೇವರಿಗೆ ನಿಮ್ಮ ಬೇಡಿಕೆಗಳನ್ನು ಬೇಡ್ಕೋತಾ ನೀವು ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವರು ಅನ್ಕೋಬೋದು ನಮಗೇನು ಅಷ್ಟು ಗೊತ್ತಿಲ್ವಾ ಅಂತ. ನಿಮಗೆ ಗೊತ್ತಿಲ್ಲ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ. ನಾನು ಪಾಲಿಸೋದೇನಿದೆ ಅದನ್ನು ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಪಾಪ ಹೊಸದಾಗಿ ಮದುವೆ ಆಗಿರ್ತಾರೆ, ಇನ್ಲಾಸ್ ಇರಲ್ಲ, ಆ ಥರದವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ತಾ ಇರೋದು. ಹಾಗೆ ಗಣಪನಿಗೆ ಮತ್ತೇನು ಶ್ರೇಷ್ಠ? ಗಣಪನಿಗೆ ಕಣಗಲೆ ಹೂವು, ಒಂದು ಗುಲಾಬಿ ಬಣ್ಣದ ಕಣಗಲೆ ಹೂವು ಬರುತ್ತಲ್ಲ, ಅದು ಗಣಪನಿಗೆ ತುಂಬ ಶ್ರೇಷ್ಠ. ನಿಮಗೆ ಆ ಹೂವು ಮಾರುಗಟ್ಟಲೆ ಸಿಕ್ಕರೆ ದೇವರಿಗೆ ಓಕೆ, ಇಲ್ಲ ಅಂದರೆ ಸಿಕ್ಕಿರೋಂಥ ಹೂವನ್ನು, ಬಿಡಿ ಹೂವನ್ನೇ ಅರ್ಚನೆ, ಪುಷ್ಪಾರ್ಚನೆ ಮಾಡಿ, ತುಂಬ ಒಳ್ಳೆಯದು ಗಣಪನಿಗೆ. ಗಣಪನ ಅಷ್ಟೋತ್ತರ ಅಥವಾ ಸಹಸ್ರನಾಮಾವಳಿ ಕೂಡ ನಿಮಗೆ ಬುಕ್ಕಲ್ಲಿ ಸಿಗುತ್ತೆ, ಇಲ್ಲ ವೆಬ್ಸೈಟಲ್ಲಿ ಸಿಗುತ್ತೆ. ಅದನ್ನು ಹೇಳ್ಕೊಂಡು ಅಷ್ಟೋತ್ತರ ಮಾಡಿ, ತುಂಬ ಒಳ್ಳೆಯದು. ಹಾಗೆ ಎಕ್ಕದ ಹೂವು, ಎಕ್ಕೆ ಹೂವು ಅಂತ ಕರಿತೀವಿ, ಬಿಳಿ ಎಕ್ಕೆ ಹೂವು. ಎಕ್ಕೆ ಹೂವಲ್ಲಿ ಎರಡು ವಿಧಾನ, ಒಂದು ಪಿಂಕ್ ಬರುತ್ತೆ, ಒಂದು ಬಿಳಿ ಎಕ್ಕೆ ಬರುತ್ತೆ. ಆ ಎಕ್ಕದ ಹೂವನ್ನು ಕೂಡ ದೇವರಿಗೆ ಇಡಬೇಕು, ತುಂಬ ಶ್ರೇಷ್ಠ. ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸುವಂಥ ಶಕ್ತಿ ಆ ಗಣಪನಿಗಿದೆ. ಇದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಗಣಪತಿ ಹಬ್ಬನ ಅಂದರೆ ಒಂದು ಪ್ರೊಸೆಷನ್ ರೀತಿಯಲ್ಲಿ ಮಾಸ್ ಫೆಸ್ಟಿವಲ್ ಆಗಿ ಮಾಡಿದ್ದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ತುಂಬ ಜೋರು ಹಬ್ಬ. ಅಲ್ಲಿ ಶುರು ಮಾಡಿದಂಥ ಈ ಹಬ್ಬನ ಈಗ ನಾವೇನು ಮಾಡ್ತೀವಿ, ಮನೆ ಮನೆ ಮನೆಗಳಲ್ಲಿ ಇಡೋಕ್ಕೆ ಶುರು ಮಾಡಿದ್ದೀವಿ. ಪ್ರಥಮ ಪೂಜೆ ಗಣಪನಿಗೆ ಅಲ್ವಾ, ಮುಂಚಿಂದನೂ ಇದು ಪೂಜೆ ಮಾಡ್ತಾಯಿದ್ವಿ. ಆದರೆ ಬೀದಿಗಳಲ್ಲಿ ಗಣಪನ ಇಟ್ಟು ಪೂಜೆ ಮಾಡ್ತಾ ಇರಲಿಲ್ಲ. ಅದನ್ನು ಶುರು ಮಾಡಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್. ಓಕೆ, ಈ ಗಣಪತಿ ಹಬ್ಬನ ಮಾಡುವಾಗ ತಿಂಡಿಗಳ ಬಗ್ಗೆ ಹೇಳಿದೆ, ಹೂವುಗಳ ಬಗ್ಗೆ ಹೇಳಿದೆ. ಇನ್ನು ಗಂಧ, ಹೂವು, ಅಕ್ಷತೆ, ಕಂಕಣ ಎಲ್ಲ ರೆಡಿ ಮಾಡಿಕೊಂಡು ಗಣಪನಿಗೆ ಪೂಜೆ ಮಾಡಿ, ಪೂಜೆ ಎಲ್ಲ ಮುಗಿದು ನೀವು ವಿಸರ್ಜನೆಯ ಸಮಯ ಬಂದಾಗ ದಯವಿಟ್ಟು ಸಾಧ್ಯವಾದರೆ ಎಲ್ಲಾದರೂ ಆ ಪಕ್ಕದಲ್ಲಿರುವಂಥ ಚಾನಲ್ಗಳು ಅಥವಾ ಬಾವಿ, ಕೆರೆ, ಹೊಳೆ ಏನು ಹತ್ರ ಇದೆ ನೋಡಿ. ಯಾವುದೂ ಹತ್ರ ಇಲ್ಲ ನಮಗೆ ಅಂದರೆ ಮಾತ್ರ ಕೊನೆಯ ಆಪ್ಷನ್ ಆಗಿ ನೀವು ಅದನ್ನು ಒಂದು ಡ್ರಮ್ ಅಥವಾ ಬಕೆಟಲ್ಲಿ ವಿಸರ್ಜನೆ ಮಾಡ್ಬೋದು.
ನೆನಪಿಟ್ಕೊಂಡು ಇದನ್ನು ಮಾಡಿ. ಯಾಕೆ ಅಂದರೆ ನನಗೆ ತಿಳಿದ ಮಟ್ಟಿಗೆ ಬಕೆಟು ಅದೆಲ್ಲ ಟಬ್ಬಲ್ಲೆಲ್ಲ ಇಟ್ಟಾಗ ಕೈಯಷ್ಟೇ ಉಳಿದಿರುತ್ತೆ ಕರಗದೆ, ಕಾಲಷ್ಟೇ ಉಳಿದಿರುತ್ತೆ ಕರಗದೆ, ಆ ಥರ ಇರಬಾರ್ದು. ಆ ಥರ ಇದ್ದರೆ ಒಂದು ಅರ್ಧಂಬರ್ಧ ಆದಂಗೆ ಆಗುತ್ತೆ. ಆಮೇಲೆ ಆ ನಂತರ ನಾವೇನು ಮಾಡ್ತೀವಿ, ದೊಡ್ಡ ದೊಡ್ಡ ಮರಗಳಿಗೋ ಗಿಡಗಳಿಗೋ ಅದನ್ನು ಹಾಕಿದಾಗ ನೆಕ್ಸ್ಟ್ ನಾವು ಗುಣಿಸುತ್ತು ಮಾಡ್ತೀವಿ, ಗೊಬ್ಬರ ನೀರು ಹಾಕ್ತೀವಿ ಅಂದಾಗ ಅದನ್ನು ತುಳ್ಕೊಂಡೇ ಓಡಾಡೋದ್ರಿಂದ ಬೇಡವೇನೋ ಕಾಲಿಡದೆ ಇರೋ ಜಾಗದಲ್ಲಿ ಹಾಕಿದರೆ ಏನು ತಪ್ಪಿಲ್ಲ, ಬಟ್ ಕಾಲಿಡೋ ಜಾಗದಲ್ಲೆಲ್ಲ ಹಾಕೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ. ಇದ್ರ ಮೇಲೆ ನಿಮ್ಮಿಷ್ಟ. ಹಾಗೆ ದೇವರಿಗೆ ಇಡುವಾಗ 2 ಎಲೆ ಅಡಿಕೆ ಒಂದು ದಕ್ಷಿಣೆ ಇಟ್ಬಿಟ್ಟು ತೆಂಗಿನಕಾಯಿನ ಇಡಿ, ಪೂರ್ಣ ಫಲ ಅಂತ ಹೇಳ್ತಾರಲ್ವ, ತೆಂಗಿನಕಾಯಿನ ಇಟ್ಬಿಟ್ಟು ದೇವರಿಗೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ಎಲ್ಲದು ನೆರವೇರೋ ಥರ ಬೇಡಿಕೊಂಡು ನೀವು ಗಣಪನಿಗೆ ಪೂಜೆ ಮಾಡ್ಬೋದು. ಸೊ ತೆಂಗಿನಕಾಯಿ ಇಟ್ಕೊಳ್ಳಿ. ಹಾಗೆ ಹಣ್ಣುಗಳು, ಎಲ್ಲ ರೀತಿಯ ಹಣ್ಣುಗಳು, ಗಣಪನಿಗೆ ತುಂಬ ಪ್ರಿಯವಾದ ತಿಂಡಿ ತಿನಿಸು ಹಣ್ಣು, ತಿಂಡಿ ಪ್ರಿಯ ಅಂದರೆ ಭೋಜನ ಪ್ರಿಯ ಅಂತಲೇ ಕರೀತಾರೆ ಗಣಪನ. ಸೊ ಹಾಗಾಗಿ ನೀವು ಆದಷ್ಟು ತಿಂಡಿ ತಿನಿಸುಗಳನ್ನು ಹೆಚ್ಚು ಮಾಡಿಟ್ಟರೆ ಒಳ್ಳೆಯದು. ನಾನು ಕರ್ಜಿಕಾಯಿ ಮಾಡಿದ್ದೀನಿ. ಇನ್ನು ಅವತ್ತು ಏನು ಸಿಹಿ ಮಾಡ್ತೀವಿ ಅದನ್ನು ನೈವೇದ್ಯಕ್ಕಿಡೋದು, ಚಿತ್ರಾನ್ನ, ಕೋಸಂಬರಿ, ಹಾಗೆ ಆಂಬೋಡೆ ಇದೆಲ್ಲದೂ ಮಾಡಿ ಇಡಲೇಬೇಕು ದೇವರಿಗೆ. ಅವತ್ತು ಮಾಡ್ತೀನಿ. ಕರಿಗೆ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ತಾನೇ ತಿಂದಿದ್ದೀವಿ, ಯಾಕೋ ಅದು ಮತ್ತೆ ಇಷ್ಟ ಇಲ್ಲ ಒಂದು. ಈಗ ಕರ್ಜಿಕಾಯಿ ಬೇರೆ ಮಾಡಿದ್ದೀನಿ, ಎಲ್ಲ ಕರೆದಿದ್ದೇ ಆಗಿಬಿಡುತ್ತೆ ಅಂದ್ಕೊಂಡು ನೋಡೋಣ ಏನು ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ ಹಬ್ಬದ ದಿನ. ಸೊ ಗೌರಿ ಹಬ್ಬದ್ದು, ಗಣಪತಿ ಹಬ್ಬದ್ದು ಕೆಲವೊಂದು ಪಾಯಿಂಟ್ಗಳನ್ನು ನಾನು ನೆನಪಿಂದ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅನ್ಕೋತೀನಿ. ಈಗ ಇದನ್ನು ಕರಿಯೋ ಸಮಯ. ತುಂಬ ಸುಮಾರು ಜನ ನನಗೆ ಒಂದೇ ಪ್ರಶ್ನೆ ಕೇಳ್ತಾರೆ, ಯಾವ ಎಣ್ಣೆ ಬಳಸ್ತೀರಾ ಕರಿಯೋಕೆ, ಕರಿಯೋಕೆ ಯಾವುದು? ಕರಿಯೋಕೆ ಬೇರೆ, ಅಡುಗೆಗೆ ಬೇರೆ ಅಂತೇನಿಲ್ಲ. ನಾನಿಲ್ಲಿ ಬಳಸ್ತಾ ಇರೋದು ಚೇತನ ಗಾಣದ ಎಣ್ಣೆ, ಚಳ್ಳಕೆರೆಯ Chetana cold pressed oil. Okay, ನಮ್ಮ ರವಿ ಸರು ಮತ್ತು ಅವರ ಪಾರ್ಟ್ನರ್ಸ್ ಸೇರ್ಕೊಂಡು ನಡೆಸ್ತಾ ಇರೋಂಥ ಚೇತನ ಆಯಿಲ್ ಮಿಲ್ಲಲ್ಲಿ ನಾವು ತಂದಿರೋಂಥ ಎಣ್ಣೆ ಇದು. ನಮ್ಮ ಮನೆಯಲ್ಲಿ ಸುಮಾರು 3 ವರ್ಷದಿಂದ ಇದೇ ಎಣ್ಣೆ, ಬೇರೆ ಎಣ್ಣೆನ ನಾವು ಏನಕ್ಕೂ ಬಳಸ್ತಾ ಇಲ್ಲ. ಕರಿಯೋಕ್ಕಾಗಲಿ ಅಡುಗೆಗೊಂದು ಆ ಥರ ಒಂದೇ ಥರದ ಎಣ್ಣೆಯನ್ನು ನಾನು ಬಳಸ್ತಾ ಇದ್ದೀನಿ. ಸ್ವಲ್ಪ ದಿನ ನಾನು ಕೊಬ್ಬರಿ ಎಣ್ಣೆನೂ ಕೂಡ ಬಳಸಿದೆ. ಕೊಬ್ಬರಿ ಎಣ್ಣೆ ಅಂದರೆ ಫ್ಯಾಟ್ ಕಡಿಮೆ ಇರುತ್ತೆ ಅಥವಾ ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಹೆಚ್ಚು ಮಾಡಲ್ಲ ಅಂತ ಹೇಳಿ ಅದನ್ನು ಬಳಸಿದೆ. ನನಗೆ ಆವಾಗ ತಿಳಿಸಿ ಹೇಳಿದ್ದು ಏನಂದರೆ, ನಮ್ಮ ವಾತಾವರಣ, ನಾವು ಇಲ್ಲಿ ಜೀವನ ಮಾಡ್ತಾರಂಥ ಪರಿಸರದಕ್ಕೆ ಒಗ್ಗುವಂಥ ಎಣ್ಣೆನೇ ನಾವು ಬಳಸಬೇಕು ಅಂತ. ನಾವು ಬಯಲುಸೀಮೆಯವರು, ಇತ್ಲಾಗೆ ಮಲೆನಾಡು ಅಲ್ಲ, ಈ ಕಡೆ ಪೂರ್ತಿ ಉತ್ತರ ಕರ್ನಾಟಕನೂ ಅಲ್ಲ. ಉತ್ತರ ಕರ್ನಾಟಕಕ್ಕೆ ಹೋದರೆ ಅಲ್ಲಿ ನಿಮಗೆ ಕುಸುಬೆ ಎಣ್ಣೆ ಜಾಸ್ತಿ. ಸೊ ನಾವು ಅದೆಲ್ಲ ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಬೆಳೆಯೋದು ಹೆಚ್ಚು ಶೇಂಗಾ, ಈ ಸೈಡ್ ಆಗಿರೋ ಶೇಂಗಾ ಎಣ್ಣೆನೇ ಬಳಸಬೇಕು ಅಂತ ಬಳಸ್ತಾ ಇದ್ದೀನಿ. ಹಾಗೆ ಬ್ಯೂಟಿಫುಲ್ ಆಗಿರುವಂಥ ಈ ಹತ್ತಿ ಹಾರ, ಅಂದರೆ ಗೆಜ್ಜೆ ವಸ್ತ್ರ ನಮ್ಮ ಭಾಗ್ಯ ಮಾಡಿ ಕಳಿಸಿದ್ರು. ಗೆಜ್ಜೆ ವಸ್ತ್ರ ಹಬ್ಬಕ್ಕೆ ಸರಿಯಾಗಿ ಅವ್ರ ಮನೆಯಿಂದ ಬಂದುಬಿಡತ್ತೆ.
ಆ ಗೆಜ್ಜೆ ವಸ್ತ್ರನ ಬಳಸಿ ನಾನು ಈ ರೀತಿಯಾದ ಹತ್ತಿ ಹಾರನ ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ವಸ್ತುನ ಬಳಸಿದ್ದೀನಿ, ಒಂದು ಫೆವಿಕಾಲ್ ಹಾಗೆ ಒಂದು ಬಿಂದಿಗಳು. ನಾನು ದೊಡ್ಡ ದೊಡ್ಡದು ಆ ಥರ ಡಿಸೈನ್ಸ್ ಬಿಂದಿ ಎಲ್ಲ ಇಡಲ್ಲ, ಹಾಗಾಗಿ ಆ ಬಿಂದಿಗಳನ್ನು ಡೆಕೋರೇಷನ್ಗಂತಲೇ ಬಳಸ್ತೀನಿ. ಇಲ್ಲಿ ಆ ಬಿಂದಿಗಳನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಯಾವ ರೀತಿ ಮಾಡಿದೆ ಅಂತ ನಿಮಗೆ ಡೀಟೇಲಾಗಿ ಕೂಡ ತೋರಿಸ್ಕೊಡ್ತೀನಿ. Because ಸ್ಟಾರ್ಟಿಂಗಲ್ಲಿ ಈ ಥರ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ನಿಮಗೆ ಅನಿಸ್ಬೋದು. ಗೌರಮ್ಮನಿಗಾಗಲಿ ಗಣಪನಿಗಾಗಲಿ ನೀವು ಈ ರೀತಿ ಹಾರ ಮಾಡಿ ಹಾಕಿದಾಗ ತುಂಬ ಮುದ್ದಾಗಿ ಕಾಣುತ್ತೆ. ಹಾಗೆ ಇನ್ನು ಹೆಚ್ಚಿಗೆ ಒಂದು ಕಾಸ್ಟ್ಲಿಯಾದ ಹಾರಗಳನ್ನು ತಂದು ಹಾಕೋ ಅವಶ್ಯಕತೆಯೇ ಬೀಳಲ್ಲ. ಒಂದು ದಿಂಡು ಹೂವು ಹಾಕಿದರೆ ಸಾಕು, ಇದ್ರ ಜೊತೆಯಲ್ಲೇ ಅಷ್ಟು ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಒಂದು ಕೊಂಡ್ಕೊಂಬರ್ಲಿಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಹಾರ. ಮಾರ್ಕೆಟಲ್ಲಿ ಏನು ಮಾಡ್ತಾರೆ ಅಂದರೆ ಈ ಹಾರದ ಕೆಳಭಾಗದಲ್ಲಿ ಒಂದು ಗೋಲ್ಡ್ ಪೇಪರ್ನ ಕೊಟ್ಟು ಆ ಪೇಪರ್ ಮೇಲೆ ಇದನ್ನು ಹಚ್ಚಿಬಿಡ್ತಾರೆ. ಆಗ ಏನಾಗುತ್ತೆ, ನಮಗೆ ಸ್ಟಿಫಾಗಿರುತ್ತೆ, ಸ್ವಲ್ಪ ಕಾಸ್ಟ್ಲಿ ಕೂಡ ಹೇಳ್ತಾರೆ. ಬಟ್ ಆ ಪೇಪರ್ ಅವಶ್ಯಕತೆ ಇಲ್ಲ. ಇದೇ ರೀತಿ ಹಾರನ ಗಣಪನಿಗೆ ಹೀಗೆ ಹಾಕ್ಬೋದು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಎಳೆ ಗೆಜ್ಜೆ ವಸ್ತ್ರನ ಈ ರೀತಿ ಹಾಸ್ಕೊಳ್ಳಿ. ಹಾಗೆ ಕುಂಕುಮ ಹಚ್ಚಿರೋ ಜಾಗದಲ್ಲಿ ಪ್ರತಿ ಜಾಗದಲ್ಲೂ ಫೆವಿಕಾಲ್ನ ಒಂದೊಂದು ಚುಕ್ಕಿ ಇಡ್ತಾ ಬನ್ನಿ ಅದ್ರ ಮೇಲೆ. ಇಲ್ಲಿ ನಾನು ಡೈನಿಂಗ್ ಟೇಬಲ್ ಮೇಲೆ, because shoot ಮಾಡಬೇಕಿತ್ತಲ್ಲ, ಡೈನಿಂಗ್ ಟೇಬಲ್ ಮೇಲೆ ಈ ಗೆಜ್ಜೆ ವಸ್ತ್ರ ಮಾಡ್ತಾ ಇರೋದ್ರಿಂದ ನನಗೆ ಸಮಾಧಾನ ಇಲ್ಲದೆ ಇರೋದ್ರಿಂದ ಅದ್ರ ಮೇಲೆ ದೇವರ ಒಂದು ವಸ್ತ್ರನ ಹಾಸ್ಕೊಂಡು ಅದ್ರ ಮೇಲೆ ನಾನೀಗ ಮಾಡ್ತಾಯಿದ್ದೀನಿ. ಸೊ ನೀವು ಕೆಳಗಡೆ ಕೂತ್ಕೊಂಡು ಮಾಡೋದಾದರೆ ನ್ಯೂಸ್ ಪೇಪರ್ನ ಹಾಸ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಎಂಥವರು ಕೂಡ ಇದನ್ನು ಮಾಡ್ಬೋದು, ಯಾವುದು ಬ್ರಹ್ಮವಿದ್ಯೆ ಅಲ್ಲ, ತುಂಬ ಸುಲಭ. ಎಂಥ ಕಷ್ಟ ಇರೋ ಕೆಲಸನೇ ಮಾಡ್ಕೋಬೋದು. ಅಂಥದ್ರಲ್ಲಿ ಈ ಹಾರ ಮಾಡೋದು ನನಗೆ, ನಾನು ಕೂಡ ಇಂಟರ್ನೆಟಲ್ಲೇ ನೋಡಿದ್ದು, ತುಂಬ ಸುಲಭ ಅನಿಸ್ತು. ಯಾಕೆ ಟ್ರೈ ಮಾಡಬಾರ್ದು ಅಂದ್ಕೊಂಡು ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಮಾಡೋದು ಕೂಡ ಅಷ್ಟು ಸುಲಭವಾಗಿದೆ. ನೀವು ಟ್ರೈ ಮಾಡಿ. ನಾನು ಮಾಡಿ ಎತ್ತಿಟ್ಟಿದ್ದೀನಿ. ಹೇಗಿದ್ರೂ ತಲೆ ಸ್ನಾನ ಆಗಿತ್ತು, ಸೊ ಕರ್ಜಿಕಾಯಿ ಮಾಡಿ ಹತ್ತಿ ಹಾರ ಮಾಡಿ ಎತ್ತಿಟ್ಟು ಮುಂದಿನ ಕೆಲಸ ಮಾಡಿಕೊಂಡೆ. ಈಗ ಫೆವಿಕಾಲ್ ಹಚ್ಚಿರೋ ಜಾಗದಲ್ಲಿ ಶುರು ಮಾಡ್ಕೋಬೇಕಾದ್ರೆ ಇನ್ನೊಂದು ಕುಂಕುಮ ಹಚ್ಚಿರೋ ಜಾಗಕ್ಕೆ, ಅಂದರೆ ಒಂದಾದಮೇಲೆ ಒಂದು ಆ ಜಾಗಕ್ಕೆ ಹೋಗುವಾಗ ಎರಡು ಬತ್ತಿಯನ್ನು ಬಿಟ್ಟು ನೀವು ಅಲ್ಲಿಗೆ ಇಡಬೇಕು. ನೋಡಿ, ಎರಡು ಬತ್ತಿನ ಈ ಭಾಗಕ್ಕೆ ಬಿಟ್ಟಿದ್ದೀನಿ. ಈಗ ಆ ಕಡೆ ಬಿಡುವಾಗ ನೀವು ನೋಡ್ತೀರಾ, ಆ ಕಡೆಗೆ ಎರಡು ಬತ್ತಿ ಬಿಟ್ಟು ಮತ್ತೆ ಅಂಟಿಸ್ಬೇಕು, ಮತ್ತು ಈ ಕಡೆ ಎರಡು ಬತ್ತಿ ಬಿಟ್ಟು ಅಂಟಿಸ್ಬೇಕು. ಸೊ ಈ ಥರ ಕಂಪ್ಲೀಟಾಗಿ ಕೆಳಗಿನ ಭಾಗದವರೆಗೂ ನೀವು ಇದೇ ರೀತಿ ಹಚ್ಕೋತಾ ಹೋಗಬೇಕಾಗತ್ತೆ. ಎರಡು ದಳ ಬರೋ ಥರ ಮಾಡಿ ಅಂಟಿಸ್ಕೋತಾ ಬನ್ನಿ. ಪ್ರತಿಯೊಂದು ಕುಂಕುಮ ಹಚ್ಚಿರೋ ಭಾಗದಲ್ಲಿ ಅಂಟಿಸುವಾಗ ಎರಡೆರಡು ಬತ್ತಿಯನ್ನು ಬಿಟ್ಟು ಹಚ್ತಾ ಬನ್ನಿ. ಆ ರೀತಿ ಹಚ್ಚಿ ಅದೇ ಕಂಟಿನ್ಯೂಯೇಷನ್ ಇನ್ನೊಂದು ಬಾರಿ ಮೇಲಿಂದ ಮಾಡ್ತಾ ಬಂದಾಗ ನಿಮಗೆ ಕಂಪ್ಲೀಟ್ ಒಂದು ಹೂವಿನ ಆಕಾರ ಸಿಗುತ್ತೆ. ಈ ಹೂವಿನ ಆಕಾರಕ್ಕೆ ನೀವು ಮಾರ್ಕೆಟಲ್ಲಿ ಹೋದರೆ ಕುಂದನ್ ಸಿಗುತ್ತೆ, ಅಂದರೆ ಹರಳುಗಳು, ಪಳಪಳ ಹೊಳೆಯುವಂಥ ಹರಳುಗಳು, ಕಲರ್ ಕಲರ್ ಹರಳು ಸಿಗುತ್ತೆ, ಮುತ್ತು ಸಿಗುತ್ತೆ, ಅರ್ಧ ಕಟ್ ಮಾಡಿರುವಂಥ ಮುತ್ತುಗಳು ಸಿಗುತ್ತೆ. ಆ ಥರ ಎಲ್ಲ ತಂದಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಮಾಡ್ತಾ ಹೋದಂಗೆ ಕ್ರಿಯೇಟಿವಿಟಿ, ನಾವು ಯಾವ ರೀತಿ ಬೇಕಾದರೂ ಇದನ್ನು ಮಾಡ್ಕೋಬೋದು. ಇದನ್ನು ಒಂದೇ ಬತ್ತಿನ ಈ ಥರ ಅಂಟಿಸ್ಕೊಂಡು ಕೂಡ ಒಂದು ಪುಟ್ಟದಾಗಿ ಹಾರ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಒಂದು ಹೂವಿನ ಆಕಾರ ಬೇಕು ಅಂದರೆ ನೀವು ಎರಡೆರಡು ದಳನ ಬಿಟ್ಟು ಬಿಟ್ಟು ಹಚ್ತಾ ಹೋದರೆ ತುಂಬ ಮುದ್ದಾಗಿ ಬರುತ್ತೆ ಹಾರ. ನೀವು ನೋಡಿ ಗೊತ್ತಾಗತ್ತೆ. ನಾನು ಫೋಟೋ ಕೂಡ ಹಾಕಿ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಏನಿಲ್ಲ, ಒಂದು 10 ನಿಮಿಷ ಸಮಯ ಮಾಡ್ಕೋಬೇಕು, ಮಾಡಿಕೊಂಡು ನಮ್ಮ ಕ್ರಿಯೇಟಿವಿಟಿನ ಯೂಸ್ ಮಾಡಬೇಕು. ಯಾವುದು ಬೇಕಾದರೂ ಮಾಡ್ಬೋದು, ಸುಲಭ. ಆಗೋದಿಲ್ಲ, ಇದು ನಾವು ಮಾಡೋದಲ್ಲ ಅಂತ ಅಂದ್ಕೊಂಡ್ರೆ ಯಾವ ಕಾರಣಕ್ಕೂ ಮಾಡಲಿಕ್ಕೆ ಆಗಲ್ಲ ಅಷ್ಟೇ. ಈಗ ಒಂದು ರೌಂಡ್ ಅದನ್ನು ಹಚ್ಚಿದ ಮೇಲೆ ಮತ್ತೊಂದೊಂದು ಚುಕ್ಕಿ ಫೆವಿಕಾಲ್ನ ಹಚ್ತಾ ಬನ್ನಿ. ಒಂದೊಂದು ಡಾಟ್ ಇಡಿ ಸಾಕು, ಇಟ್ಬಿಟ್ಟು ಆ ಫೆವಿಕಾಲ್ನ ಅದ್ರ ಮೇಲೆ ಮತ್ತೆ ಹತ್ತಿಯ ಹಾರನ ತಿರುಗಿಸ್ತಾ ಬನ್ನಿ. ಒಂದು ಕಂಪ್ಲೀಟ್ ಹೂ ಆಗುತ್ತೆ. ಹೂ ಆದ ನಂತರ ಅದರ ಮಧ್ಯಕ್ಕೆ ಏನು ಹಚ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಗ್ಲಿಟರ್ ಥರ ಏನಾದರೂ ಒಂದು ಹಚ್ಬೋದು. ನಾನು ಬಿಂದಿನ ಹಚ್ಚಿದೆ, ಅದೇ ರೀತಿ ನೀವು ಹರಳು, ನನ್ನ ಹತ್ರ ಕುಂದನ್ಸ್ ಎಲ್ಲ ಇದೆ, ಕುಂದನ್ನು ಮುತ್ತು ಎಲ್ಲ. ಆದರೆ ಸಮಯಕ್ಕೆ ಸರಿಯಾಗಿ ಏನೂ ಸಿಗ್ತಾಯಿಲ್ಲ, ಎಲ್ಲಿ ಇಟ್ಟಿದ್ದೀನಿ ಅಂತ ಕೂಡ ನಂಗೆ ನೆನಪಿಲ್ಲ. ಸೊ ಅದನ್ನು ಆಸೆ ಕೈ ಬಿಟ್ಟು ಕಡೆಗೆ ಇದನ್ನು ಹಾಗೆ ಮಾಡಿದೆ. ಏನೂ ಹಚ್ಚದೇ ಇದ್ರೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ಯಾವ ರೀತಿ ಮಾಡ್ಬೋದು ಅಂದರೆ, ಅರಿಶಿನ ಹಚ್ಚಿದ ದಾರಾನ ಮಧ್ಯದಲ್ಲಿ ಇಟ್ಕೊಂಡು ಕುಂಕುಮದ ದಾರಾನ ಅಂದರೆ ವಸ್ತ್ರನ ನೀವು ಸುತ್ತಿಸ್ತಾ ಬಂದರೆ ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಹಳದಿ, ಅಕ್ಕಪಕ್ಕದಲ್ಲೆಲ್ಲ ಕೆಂಪು, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಆ ಹೂವಿನ ಆಕಾರ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಎರಡೆರಡು ದಳ ಬಿಟ್ಬಿಟ್ಟು ನೀವು ಅಂಟಿಸ್ತಾ ಹೋಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಒಂದು ಎಲ್ಲಿ ಕೊಂಡ್ಕೊಂಬಂದ್ರೋ ಇದನ್ನು ಅನ್ಬೇಕು, ನೋಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾ ಹೇಳ್ದಂಗೆ ಕ್ರಿಯೇಟಿವಿಟಿ ಜೊತೆಗೆ ಮಾಡುವಂಥ ಮನಸ್ಸು ಎರಡೂ ಇರಬೇಕು. ಹಾಗೆ ಗಣಪನ ವಿಸರ್ಜನೆ ಮಾಡೋದಾದರೆ ನಾವು ಒಂದೇ ದಿನಕ್ಕೆ ಮಾಡೋದು, ಇವಾಗೆಲ್ಲ 24 ವರ್ಷದಿಂದನೂ ಒಂದೇ ದಿನಕ್ಕೆ ನಾವು ವಿಸರ್ಜನೆ ಮಾಡೋದು. ಸೊ ಅವತ್ತೇ 27ನೇ ತಾರೀಕು ಸಂಜೆ ವಿಸರ್ಜನೆ ಮಾಡೋದು. ಹಾಗೆ ನಮ್ಮ ನಮ್ಮ ಮನೆಯಲ್ಲಿ ಏನು ಪದ್ಧತಿ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ, ಗಣಪನ ಕೈಗೆ ಮೊಸರು ಬುತ್ತಿನ ಕಟ್ತೀವಿ. ಯಾಕಂದರೆ ತಾಯಿಯನ್ನು ಕರ್ಕೊಂಡು ಬರೋಕ್ಕೆ ಗೌರಮ್ಮನ ಹತ್ರ ಹೋಗ್ತಾ ಇರೋದ್ರಿಂದ ಗಣಪ ನಾವು ಕೈಯಲ್ಲಿ ಬುತ್ತಿ ಕಟ್ಟಿ ಕಳಿಸೋದು. ಹಾಗಾಗಿ ಸಾಮಾನ್ಯವಾಗಿ ಗಣಪತಿ ಹಬ್ಬ ಅಂದರೆ ಗೌರಿ ಹೊರಡೋ ದಿನ ಮಳೆ ಬರುತ್ತೆ ಅಂತ ಹೇಳ್ತಾರೆ, ಅಳ್ತಾ ಇರ್ತಾಳೆ ತಾಯಿ ಅಂತ. ಸೊ ಬರುತ್ತೆ ಪ್ರತಿ ವರ್ಷ, ಅದು ನಾವು ಅಬ್ಸರ್ವ್ ಮಾಡಿದ್ದೀವಿ. ಹಾಗೆ ಗಣಪನ ಕೈಗೊಂದು ಮೊಸರು ಬುತ್ತಿ ಕಟ್ಟಿ ನಾವು ಅದನ್ನು ಸ್ವಲ್ಪ ಸಡ್ಲ ಮಾಡಿ ತಿನ್ನಲಿಕ್ಕೆ ಸುಲಭ ಆಗಲಿ ಅಂತ ಕಳಿಸೋದು. ಹಾಗೆ ಗಣಪತಿಯನ್ನು ಕಳಿಸ್ಲಿಕ್ಕೆ ಹೋಗೋಕ್ಕೆ ಮುಂಚೆನೇ ಏನೇ ಊಟ ಮಾಡ್ತೀವಿ, ಫಲಹಾರ ಸೇವಿಸ್ತೀವಿ ಅಂದರೆ ಅದಕ್ಕೆ ಮುಂಚೆನೇ ಮುಗಿಸ್ಕೊಂಡು ಹೋಗಿ ಗಣಪನ ಬಿಡಬೇಕು. ಗಣಪನ ಬಿಟ್ಟು ಬಂದು ಹಾಲು ಕುಡಿಯೋದು ಅಥವಾ ಊಟ ಮಾಡೋದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಹಾರ ಅಲ್ವಾ? ನಂಗೆ ಭಾಳ ಖುಷಿ ಆಯಿತು, ಏನೋ ಒಂದು ಸಾಧನೆ ಮಾಡಿದಷ್ಟು ಖುಷಿ. ಹೌದು, ಹೀಗೆ ಏನಾದರೂ ಪುಟ್ಟ ಕೆಲಸನೂ ನಾವು ಕೈ ಮುಟ್ಟಿ ಮಾಡಿದಾಗ ಸಿಗುವಂಥ ಸಂತೋಷ ನಾವು ಕೊಂಡ್ಕೊಂಬಂದಂಥ ವಸ್ತುಗಳಲ್ಲಿ ಸಿಗಲ್ಲ. ಸೊ ಇದು ಹತ್ತಿ ಹಾರ ಆದರೆ ಇದು ರುದ್ರಾಕ್ಷಿ, ದೊಡ್ಡ ರುದ್ರಾಕ್ಷಿಯ ಒಂದು ಹಾರ.
ದೊಡ್ಡ ರುದ್ರಾಕ್ಷಿ ಅಂದರೆ ದಪ್ಪ ದಪ್ಪ ಇರುವಂಥ ರುದ್ರಾಕ್ಷಿಯ ಹಾರ. ಇದನ್ನು ನಾನು ಯೂಶಲಿ ಗಣಪನಿಗಂತಲೇ ತರಿಸಿರೋದು, ಗಣಪತಿ ಹಬ್ಬಕ್ಕೆ ಮಾತ್ರ ಬಳಸ್ತಾ ಇದ್ದೀನಿ. ಅಮೆಝಾನಲ್ಲೇ ತರಿಸಿದ್ದು. ನೀವು ಅಮೆಝಾನಲ್ಲಿ ಹೋಗ್ಬಿಟ್ಟು ರುದ್ರಾಕ್ಷಿ ಮಾಲಾ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಯಾವ ಸೈಜ್ ಬೇಕೋ ನೀವು ತಗೋಬೋದು. ಹಾಗೆ ಸರ್ಟಿಫಿಕೇಟ್ ಕೂಡ ಕಳಿಸ್ತಾರೆ ನಿಮಗೆ.